ಮೊದಲಿಗೆ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ ಇವತ್ತು ಇಲ್ಲಿರೋದಕ್ಕೆ. ಫಸ್ಟ್ ಆಫ್ ಆಲ್, ನೀವು ಹೇಳ್ದಂಗೆ ಹೆಲ್ತ್ ಆಗಿ ವೆಲ್ನೆಸ್ಗೆ ಹೆಸರುವಾಸಿ ಆಗಿರೋ ಕಲರ್ಸ್. ಆ್ಯಂಡ್ ನನಗೆ personally I get very connected with health and wellness. ನಮ್ಮ ಪ್ರೊಫೆಷನ್ ಆಗಿರಲಿ ಅಥವಾ ಓವರ್ ಆಲ್ ನಾನಿರೋ ಆಗಿರೋದು. ಸೊ I think ನನಗೆ ಇದು ತುಂಬಾ interested topic. At the same time ಇವತ್ತು ಇಲ್ಲಿ ವಿಸಿಟ್ ಮಾಡಿ I saw like, ಅಂದರೆ ಇದ್ರ ಬಗ್ಗೆ ಬರೀ ಕೇಳಿದೆ ಆ್ಯಸ್ ಅ ಬ್ರ್ಯಾಂಡ್, ಬಟ್ ಹೇಗೆ ವರ್ಕಿಂಗ್ ಆಗಿರ್ಬೋದು and so many branches, like 55 branches ಇದೆ ಓವರ್ ಆಲ್ ಇಂಡಿಯಾ. ಆ್ಯಂಡ್ ನಮ್ಮ ಬೆಂಗಳೂರಲ್ಲಿ ಏಳನೇ ಶಾಖೆ ಇದು. ಸೊ ಆ್ಯಂಡ್ ಇದನ್ನು 2.0 ಅಪ್ಗ್ರೇಡ್ ಮಾಡಿ, ತುಂಬ ಅಪ್ಗ್ರೇಡೆಡ್ ಟೆಕ್ನಾಲಜಿ ಯೂಸ್ ಮಾಡಿ ಮಾಡುವಂಥದ್ದು. ಆ್ಯಂಡ್ ಈಗಿನ ಕಾಲದಲ್ಲಿ ಎಲ್ಲರೂ ಚೆನ್ನಾಗಿ ಕಾಣಬೇಕು, ಲುಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, not just for outside but from inside too. ಒಂದು ವೆಲ್ನೆಸ್ ಆಗಿರ್ಬೋದು, ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಆಗೋದೇ ಅಥವಾ ಬರೋದೇ ನಾವು ಹೇಗೆ ಕಾಣಿಸ್ತೀವಿ. When it comes to confidence ಆಗಿರಲಿ, ವೆಲ್ನೆಸ್ ಆಗಿರಲಿ, ಹೆಲ್ತ್ ಆಗಿರಲಿ, ಸೊ ಫ್ರಮ್ ವಿದಿನ್ ಅದನ್ನು ನಾವು ಯಾವಾಗಲೂ ಅಳವಡಿಸ್ಕೊಡೋವಂಥದ್ದು. ಸೊ ಅದನ್ನು Kolors Helth Care has been following it for so many years, ಇವಾಗ 20 ಇಯರ್ಸಿಂದ. So I am very very glad. Congratulation sir, all the very best to many more stores. ನಿಮ್ಮ ಬಿಗ್ಗೆಸ್ಟ್ ಡ್ರೀಮ್ಸ್ಗೆ all the very best. And ಈ ಒಂದು ಶಾಖೆಯ ಉದ್ಘಾಟನೆಗೆ ನನ್ನ ಬರಮಾಡ್ಕೊಂಡಿದ್ದಕ್ಕೆ thank you so much.
Okay, and ಮಾತಾಡ್ತೀರಾ, ಬ್ಯೂಟಿ ಬಗ್ಗೆ ಮಾತಾಡ್ತೀರಾ, meditation, journaling, breath work, spirituality ಬಗ್ಗೆ ಮಾತಾಡ್ತೀರಾ ಅಂತ. So on a personal note, ಈ ಸ್ಕಿನ್ ಕೇರ್ ಅಥವಾ ಸೆಲ್ಫ್ ಕೇರ್ ಅಥವಾ ಈ ವೆಲ್ನೆಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮನಸ್ಸಿಂದ ಹೇಗೆ ಅನ್ಸುತ್ತೆ ಅದ್ರ ಬಗ್ಗೆ?
ನಾನು ಆಗಲೇ ಹೇಳ್ದಂಗೆ, when it comes to health and wellness, ಬರೀ ನೋಡೋಕೆ ಮಾತ್ರ ಒಂದು ಲುಕ್ ಆಗಿ ಲುಕ್ಸ್ಗೆ ಇಂಪಾರ್ಟೆನ್ಸ್ ಕೊಡೋವಂಥದ್ದು ಅಂತ ಏನು ಹೇಳ್ತಾರೆ, ಅದು ಒಳಗಡೆಯಿಂದ ಇರುವಂಥದ್ದು. ಸೊ ನಾವು ಅದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. If not an actor ಕೂಡ ನಾನು ತುಂಬ ನನ್ನ ಹೆಲ್ತ್ ಬಗ್ಗೆ ನಾನು ಕಾಳಜಿ ವಹಿಸುವಂಥದ್ದು. ಸೊ ಮಾರ್ನಿಂಗ್ ರೂಟೀನ್ಸ್ ಇರ್ಬೋದು, ಪ್ರಾಣಾಯಾಮ, ಮೆಡಿಟೇಷನ್, ಸಾಕಷ್ಟು ರೀತಿಯಲ್ಲಿ ನನಗೆ ಬದಲಾವಣೆ ಕೊಟ್ಟಂಥದ್ದು. ಸೊ ಅಲಾಂಗ್ ವಿತ್ ನಮ್ಮ ನಾವು ಪರ್ಸ್ನಾಲಿಟಿನ ಹೇಗೆ ಡೆವಲಪ್ ಮಾಡ್ಕೋತೀವಿ, ಅದ್ರ ಜೊತೆಗೆ ನಾವು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So I think very very important ಈಗಿನ ಕಾಲದಲ್ಲಿ, ಈಗಿನ ಪೊಲ್ಯೂಷನ್ ಆಗಿರಲಿ, the changing environment, ನಾವು ನಮ್ಮ ಹೆಲ್ತ್ ಕಡೆ ತುಂಬಾ ಪ್ರಾಮುಖ್ಯತೆ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಅದ್ರ ಜೊತೆಗೆ ಫಿಸಿಕಲ್ ಹೆಲ್ತ್ ಅಲ್ಲದೆ ಮೆಂಟಲ್ ಹೆಲ್ತ್ ಕೂಡ ತುಂಬಾ important. So I think both are a balance and ಎರಡೂ ನಾವು ಮೇಂಟೈನ್ ಮಾಡಬೇಕು ಅದನ್ನು.
ಓಕೆ, ಆ್ಯಂಡ್ ಆಲ್ಸೋ ಇವಾಗ ಸೆಲೆಬ್ರಿಟಿ ಆಗಿ ನಿಮ್ಮ ಮೂವೀಸ್ ಬಗ್ಗೆ ಎಲ್ಲ ನಮಗೆ ಗೊತ್ತಿರುತ್ತೆ. ಬಟ್ ಆದರೆ ಆಶಿಕಾ ರಂಗನಾಥ್ ಅವರು ಆ್ಯಸ್ ಅ ಪರ್ಸನ್ ಮನೆಯಲ್ಲಿ ನಿಮ್ಮ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ?
To be very honest, I was not a morning person. ತುಂಬ ಬೇಗ ಎದ್ದೇಳುವಂಥದ್ದು ಇರಲಿಲ್ಲ, but from past 2-3 years, I think morning person ಆಗಿ ಚೇಂಜ್ ಆಗಿ I been loving it. So morning ಬೇಗ ಎದ್ದರೆ ಸಾಕಷ್ಟು ಕೆಲಸಗಳು ನಾವು ಮಾಡ್ಕೋಬೋದು. ಹಾಗೆ, like I said, mental health ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವಿರೋಂಥ ಪ್ರೊಫೆಷನಲ್ಲಿ ನಮಗೆ ಸಾಕಷ್ಟು ರೀತಿಯಾದ ಸ್ಟ್ರೆಸ್ ಇರುತ್ತೆ, ಟ್ರಾವೆಲ್ ಇರುತ್ತೆ, ಶೂಟ್ ಇರುತ್ತೆ. So there's lot of things that we need to deal with, and I think ಎಲ್ಲ ಪ್ರೊಫೆಷನಲ್ಲೂ ಅವ್ರದ್ದೇ ಆದಂಥ ಸ್ಟ್ರೆಸ್ ಆ್ಯಂಡ್ ಆ ಒಂದು ಕೆಲಸ ನಿವಾರಿಸುವಂಥ ತುಂಬಾ ಸ್ಟ್ರೆಸ್ ತಗೊಳ್ಳೋವಂಥದ್ದು ಇರುತ್ತೆ. ಸೊ I think ನನ್ನ ಪ್ರಕಾರ ಅರ್ಲಿ ಮಾರ್ನಿಂಗ್ ರೂಟೀನ್ ಅಂತ ಏನಿರುತ್ತೆ, ಸೊ I usually do, ಎದ್ದಿದ ತಕ್ಷಣ ಮೆಡಿಟೇಷನ್ ಮಾಡ್ತೀನಿ at least 10 to 15 minutes, and then followed by pranayama and healthy breakfast, very important, and then I workout. So ಇದೆಲ್ಲದ ನಂತರ what ever work follows ಅದನ್ನು ಮಾಡ್ತೀನಿ, and also at times I will be doing gratitude journaling also. So ನಮಗೆ ಲೈಫಲ್ಲಿ ಸಿಕ್ಕಿರುವಂಥ ಒಂದಷ್ಟು, ಅಂದರೆ ಟು ಬಿ ಗ್ರೇಟ್ಫುಲ್ ಅಬೌಟ್, ಕೃತಜ್ಞತೆ ಏನೇನಕ್ಕೆ ತೋರಿಸ್ಬೇಕು, ಅದ್ರ ಮನಸ್ಸಲ್ಲೇ ಕೇಳ್ಕೊಳ್ಳೋವಂಥದ್ದಾಗಿರಲಿ, ಸಾಕಷ್ಟು ರೀತಿಯಲ್ಲಿ ಮಾಡ್ತೀವಿ. ಸೊ ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್ ಒಂದು ಜರ್ನಲ್ ಬುಕ್ಕಲ್ಲಿ I journal. So ಎಷ್ಟು ಮಟ್ಟಿಗೆ ನಮ್ಮ ಮೆಂಟಲ್ ಹೆಲ್ತ್ನ ನಾವು ಕಾಪಾಡ್ಕೋಬೋದು, ಅಷ್ಟು ಮಟ್ಟಿಗೆ ನಾನು ಟ್ರೈ ಮಾಡ್ತಿದ್ದೀನಿ, and I really hope that everybody also follows it. Yeah, this is it. <laughs>
ನೋಡಿದ್ರಿ ಅಲ್ವಾ, ನಾವು ಖುಷಿಯಾಗಿರೋದಕ್ಕೆ ಬರೀ ನಮ್ಮ ರುಟೀನ್ ಅಷ್ಟೇ ಅಲ್ಲ, ನಮ್ಮನ್ನ ನಾವು ಹೇಗೆ ನೋಡ್ಕೊಳ್ತೀವಿ ಆ್ಯಂಡ್ ಲೈಫಲ್ಲಿ ನಮಗೆ ಏನೇನೆಲ್ಲ ಸಿಕ್ಕಿದೆ ಅದಕ್ಕೆ thank you ಹೇಳ್ತಾರಂತೆ ಆಶಿಕಾ ಅವರು. ಅದಕ್ಕೆ ಅವರಷ್ಟು ಗ್ಲೋ ಆಗ್ತಾ ಇರೋದು. ಓಕೆ ಮ್ಯಾಮ್, ನಿಮ್ಮ ಸ್ಟ್ರಿಕ್ಟ್ ಸ್ಕೆಡ್ಯೂಲ್ಸಲ್ಲಿ ನೀವು ಬ್ಯಾಲೆನ್ಸ್ ಡಯಟ್ ಮಾಡ್ತೀರಾ ಅಥವಾ ಮೈಂಡ್ಫುಲ್ ಈಟಿಂಗ್ ಮಾಡ್ತೀರಾ? Because ಎಲ್ಲಿ ನೋಡಿದ್ರು ಏರ್ಪೋರ್ಟಲ್ಲಿ ತಿರುಗಾಡ್ತಾನೆ ಇರ್ತೀರ ಕೆಲಸಕ್ಕೋಸ್ಕರ. ಅಂಥ ಟೈಮಲ್ಲಿ ಹೆಲ್ದಿ ಡಯಟ್ ಅಥವಾ ಬ್ಯಾಲೆನ್ಸ್ ಡಯಟನ್ನು ಹೇಗೆ ಚೂಸ್ ಮಾಡ್ತೀರಾ?
I think nutrition plays a very important role. ನಾವೇನು ತಿಂತೀವಿ ಅದು ತುಂಬಾ ನಮ್ಮ ಹೆಲ್ತ್ಗಾಗಲಿ and how we look also matters. So healthy eating is what something I really follow. No sugar ಆಗಿರ್ಬೋದು, ನೋ ಜಂಕ್ ಡಯಟ್. ಸೊ ಅದು ಈಗಿನ ಕಾಲದ ಟ್ರೆಂಡ್ ಆಗಿರ್ಬೋದು, but that is the basis of what a healthy living is ನನ್ನ ಪ್ರಕಾರ. ಸೊ I think ತುಂಬ ಹೆಲ್ದಿ ಡಯಟ್ನ ಫಾಲೋ ಮಾಡ್ತೀನಿ, ಬಟ್ ಅಟ್ ಟೈಮ್ಸ್ ಆಬ್ವಿಯಸ್ಲಿ ನಮಗೂ ಏನಾದರೂ ತಿನ್ಬೇಕನ್ಸುತ್ತೆ. ಸಮ್ಟೈಮ್ಸ್ ಚೀಟ್ ಮೀಲ್ ಮಾಡ್ತೀನಿ, but once in a while, not on an every day basis. ಸ್ವಲ್ಪ ಡಿಸಿಪ್ಲಿನ್ಡ್ ಆಗಿ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡುವಂಥದ್ದು, and I mean, that's what matters the most ಅಂತ ನನಗನ್ಸುತ್ತೆ.
ಓಕೆ ಮ್ಯಾಮ್, ಕೊನೆಯದಾಗಿ ನಿಮ್ಮ ಬೆಂಗಳೂರಿನ ಫ್ಯಾನ್ಸ್ಗೆ ಒಂದು ಈಸಿಯಾಗಿ ಒಂದು ಸ್ಕಿನ್ ಕೇರ್ ಟಿಪ್ಸ್ ಅಥವಾ ವೆಲ್ನೆಸ್, ನಮ್ಮ ಮೈಂಡನ್ನು ಹೇಗೆ ನೋಡ್ಕೊಳ್ಬೇಕು, because ಅದೇ ಅಲ್ವಾ ನಮ್ಮನ್ನು ಗ್ಲೋ ಆಗಿ ಕಾಣಿಸೋದು ಹೊರಗಡೆ ಜನಕ್ಕೆ. ಅದಕ್ಕೆ ಒಂದು ಚಿಕ್ಕದಾಗಿ ಟಿಪ್ಸ್ ಕೊಡಬೇಕು ಅಂದ್ರೆ ಏನು ಹೇಳ್ತೀರಾ?
ಈಗಿನ ಜನತೆ, I think ಈಗಿನ generation, not just today's generation, ಎಲ್ಲರೂ ಫೋನ್ ಅಡಿಕ್ಷನ್ ಜಾಸ್ತಿ ಆಗಿದೆ. ಸೊ I think ಫೋನ್ನ ದೂರ ಇಟ್ಟು, <laughs> ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿ, ಹತ್ರದವ್ರ ಜೊತೆ ಕುತ್ಕೊಂಡು ಮಾತಾಡಿ, ಒಂದಷ್ಟು ಒಳ್ಳೆ ಹ್ಯಾಬಿಟ್ಸ್ ಆಗಿರ್ಬೋದು, ಲೈಕ್ I said, ಸಾಕಷ್ಟು ಮಾರ್ನಿಂಗ್ ರೂಟೀನ್ಸ್ ಇರುತ್ತೆ ಆ್ಯಂಡ್ ಹೆಲ್ದಿ ಈಟಿಂಗ್ ಆ್ಯಂಡ್ ಯಾವುದೇ ರೀತಿಯಾದ ಸ್ಕಿಲ್ಸ್ ಆಗಿರ್ಬೋದು, ಎಲ್ಲವನ್ನು ಫಾಲೋ ಮಾಡ್ತು. Firstly, I think phone avoid ಮಾಡಿ, ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿದ್ರೆ ಸಾಕಷ್ಟು ವಿಷಯಗಳು ಸಾಲ್ವ್ ಆಗುತ್ತೆ ಲೈಫಲ್ಲಿ ಅನಿಸುತ್ತೆ. So yeah,
Thank you so much, ma'am, thank you. ಒಂದು ಪಾಡ್ಕ್ಯಾಸ್ಟ್ ಕೇಳ್ದಂಗೆ ಆಯಿತು ಮೈಂಡ್ ಆ್ಯಂಡ್ ವೆಲ್ನೆಸ್ ಬಗ್ಗೆ. Thank you so much, actually,
I did not expect that, but yeah, thank you.
because ನಮಗೆ ಎಲ್ಲ ಕಡೆನೂ ಕೂಡ ಸೆಲೆಬ್ರಿಟಿಗಳದ್ದು ರುಟೀನ್ ಎಲ್ಲ ನೋಡಿ ನೋಡಿ ಅವರ ಮನಸ್ಸಿಂದ ಹಿಂಗೆ ಅನ್ಸುತ್ತೆ, ಅವ್ರದ್ದು ಪರ್ಸನಲ್ ಲೆವೆಲಲ್ಲಿ ತಿಳ್ಕೊಳ್ಳೋದಕ್ಕೆ ಎಲ್ರಿಗೂ ಖುಷಿ ಆಗುತ್ತೆ. Because ನೀವು ಒಂದು ಪೋಸ್ಟ್ ಹಾಕಿದ್ರೆ ಸಾವಿರಾರು ಜನಕ್ಕೆ ನಾನು ಇವತ್ತು ಹೆಲ್ದಿ ಬ್ರೇಕ್ಫಾಸ್ಟ್ ತಿನ್ಬೇಕನ್ಸುತ್ತೆ, ಮೆಡಿಟೇಷನ್ ಮಾಡ್ಬೇಕಂತ ಅನ್ಸುತ್ತೆ. You inspire so many people. Thank you so much for speaking your heart out, ma'am.
Thank you, thank you.
Okay, over to Shivaji Kuna sir. So your brand focuses on non-invasive solutions, right? So why is it so important? I mean, especially for younger generations.
ಎಲ್ಲರಿಗೂ ನಮಸ್ಕಾರ. So you should be excusing me for not keeping this conversation ahead in Kannada. Otherwise, to answer the question, see, the whole funda is everybody knows the balance of calories and then how you work on the muscle and then lose the fat. So the fundamentals remains the same. When the fundamentals are the same, I don't believe in anything. I don't believe in a surgery. I don't believe in knife, and also I don't believe in taking any supplements. So I don't. I consider taking any injections or supplements versus surgery. Both are the same. Both are one and the same. I mean, why do you use it's again a foreign body, you understand? So you take a supplement and then you put in, and you take a knife and then you use it. I don't think that's the right way to deal with your body. As Ashika was telling, that you have to value and be grateful for what God has given you, and then treating it and mistreating. I think putting in surgery and any invasive procedure is considered as mistreating yourself. So I don't appreciate that fact of putting anybody themselves under a knife just to lose fat or just to look slim. When in the year 2004, we started understanding the prominence and the importance of non-invasive weight management programs. So since then, we have helped more than a million clients now, and we are very happy for that. And we have changed a lot of lives, made a lot of impactable change in their lives.
Excuse me for not speaking in Kannada. See, for us, this is the first 2.0 branch for entire Karnataka, and we are really happy that we are launching in Kalyan Nagar. And my team, they themselves are waiting for this branch to be open, and we should thank even Ashika ji for being a part of the opening, and we are very happy for that. Yes, coming to your question again, this branch gives us a very big milestone in proving that Kolors is not going to stay back where it is. And we will keep evolving, we'll keep experimenting on new technologies, we'll keep introducing all non-invasive treatments and see to that we give best service with results. That's the formula of Kolors, in fact.